ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್, ಕಾವೇರಿ ಹಾಗೆ ಕೀರ್ತಿ, ಲಕ್ಷ್ಮಿ ಇವರ ನಾಲ್ವರ ನಡುವೆ ಏನು ನಡೀಬಹುದು? ಈ ಕಡೆ ಕಾವೇರಿ ಅವ್ರಿಗೆ ಮುಗೀತು ಕತೆ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಏನಪ್ಪ ಆಗ್ತದೆ ಇಲ್ಲಿ? ಕಾವೇರಿಯವರ ಮನೆ ಮುಂದೆನೇ ಇಲ್ಲಿ ಕಾವೇರಿಯವರ ಆತಂಕ ಕಾಯ್ತಾ ಇದೆ. ಅಂಥದ್ದೇನಾಗೋಯ್ತು? ಈ ಕಡೆ ಲಕ್ಷ್ಮಿ ಕೀರ್ತಿ ಮನೆಗೆ ಹೋದರೆ ಈ ಕಡೆ ಕಾವೇರಿ ಮನೆಗೆ ಬಂದದ್ದಂಥ ಆ ಮಹಾನುಭಾವರು ಯಾರಪ್ಪ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ಗೆ ಸತ್ಯ ಗೊತ್ತಾಗೋ ದಿನ ಬಂದಿದ್ದೇ ಆಯಿತು. ವರ್ಷಗಳ ಸತ್ಯ ಗುಟ್ಟು ರಿವೆಲ್ ಆಯಿತು. ಅಷ್ಟು ವರ್ಷದಿಂದ ಕೂಡ ಈ ಒಂದು ಗುಟ್ಟನ್ನ ಕಾಪಾಡ್ಕೊಂಡು ಬಂದಿದ್ರು ಲಕ್ಷ್ಮಿ, ಕೀರ್ತಿ ಹಾಗೆ ವೈಷ್ಣವ್ ಸಂಬಂಧಪಟ್ಟಂಥ ಗುಟ್ಟು. ಆದರೆ ಅದನ್ನು ಮಾಡಿದ್ದು ಕಾವೇರಿ. ಕಾವೇರಿಯ ಮುಖವಾಡ, ಈ ಕಾವೇರಿಯ ಮುಖವಾಡ ಒಂದು ಸುಳ್ಳಿನ ಪರದೆ ಇವತ್ತು ವೈಷ್ಣವ್ ಮುಂದೆ ಸರ್ತತಾಗಿದೆ. ಹಾಗಾದರೆ ಇಲ್ಲಿ ಹಿಡ್ದುಕೊಟ್ಟಿದ್ದು ಯಾರು ಅಂತ ಅಂದ್ಕೊಂಡಿದ್ರ? ಕ ಹಿಡ್ದುಕೊಟ್ಟಿದ್ದು ಲಕ್ಷ್ಮಿನೂ ಅಲ್ಲ, ವಿಧಿ ಅಂತಾನೆ ಹೇಳ್ಬಹುದು. ಕಾಲಚಕ್ರ ತಿರುಗಾಗಿದೆ, ಅಂತ್ಯದ ಕಾಲ ಬಂದಿದೆ ಅಂದಮೇಲೆ ಕಾವೇರಿ ಅವರ ಮುಖವಾಡ ಕಳಚಿ ಬೀಳಲೇಬೇಕಲ್ವ? ಅದಕ್ಕೋಸ್ಕರ ಇಬ್ಬರು ಮಾತಾಡ್ತಿರೋ ಸಮಯದಲ್ಲಿ ವೈಷ್ಣವ್ ಕಿವಿಗೆ ಈ ವಿದ್ಯ ವಿಷಯ ಬಿದ್ದು ಬಿಡುತ್ತೆ. ತಕ್ಷಣ ಕೆಂಡಾಮಂಡಲ ಆದ ವೈಷ್ಣವ್ ಜಾತಕ ದೋಷ ಇರುವುದು ನಿಜನ ಅನ್ನೋ ಪ್ರಶ್ನೆನ ಅಮ್ಮನ ಮುಂದೆ ಮುಚ್ಚಿಡ್ ಬಿಚ್ಚಿಡ್ತಾರೆ. ಆದರೆ ಅಮ್ಮ ಅಲ್ಲಿ ಲಕ್ಷ್ಮಿಗೆ ಹುಷಾರಿಲ್ಲ, ಈಗಲೇ ಮಾತನಾಡ್ಬೇಕಾ, ಆಮೇಲೆ ಕೂತ್ಕೊಂಡು ಮಾತಾಡೋಣ ಅಂತ ಎಷ್ಟು ಹೇಳಿದ್ರು ಕೂಡ ವಿಷಯ ಗೊತ್ತದೆ, ಸುಳ್ಳು ನಡ್ತಿದೆ ಅಂದಮೇಲೆ ಅದು ಇವತ್ತೆಲ್ಲ ನಾಳೆ ಗೊತ್ತಾಗಲೇಬೇಕು, ಅದು ಇವಾಗಲೇ ಗೊತ್ತಾಗಲಿ ಅಂತ ವೈಷ್ಣವ್ ಪಟ್ಟಿಡ್ದು ಕೂತ್ಕೋತಾರ. ಈ ಕಡೆ ಅಮ್ಮ ಅಪ್ಪ ಎಲ್ಲರೂ ಕೂಡ ಅಜ್ಜಿ ಸಮೇತ ಕಾವೇರಿಯವ್ರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ಅಜ್ಜಿ ಕೂಡ ಆ ರೀತಿ ದೋಷನೇ ಇತ್ತಿಲ್ವಲ್ಲ ವೈಷ್ಣವ್ ಜಾತಕದಲ್ಲಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕಾವೇರಿ ಅವ್ರಿಗಂತೂ ಗರಾಬರಿ ಟಾರ್ಚರ್ ಆಗ್ಬಿಡತ್ತೆ, ಯಾರನ್ನಪ್ಪ ಮಾಡಲಿ ಗೊತ್ತಾಗ್ತಿಲ್ವಲ್ಲ ಅಂತ ಅಂದ್ಕೊಂಡು ಹಾಲಿಗೆ ಬಂದರೆ ಹಾಲಿಗೆ ಬಂದರೂ ಬಿಡುವುದಿಲ್ಲ. ಆದರೆ ನಡುವೆ ವಿಧಿ ಬರ್ಡೇ ಆಗಿರೋದ್ರಿಂದಾಗಿ ಇಲ್ಲಿ ವಿಧಿ ಬರ್ಡೇಗೆ ಯಾರೂ ಕೂಡ ವಿಶ್ ಮಾಡಿಲ್ಲ. ಈ ಒಂದು ಕೋಪ ವಿಧಿಗಿದೆ, ಅದಕ್ಕೋಸ್ಕರ ಎಲ್ಲರನ್ನ ಕೂಡ ಒಮ್ಮೆಲೆ ತರಾಟೆಗೆ ತಗೋತಾಳೆ. ಬರ್ಡೇ ವಿಷಯ ಕೂಡ ಹೇಳಿ ನೀವು ಯಾರೂ ಕೂಡ ವಿಷಯ ಮಾಡಲಿಲ್ಲ, ನೆನಪೇ ಇಲ್ಲ ನಿಮಗೆ, ನನ್ನ ಮಗಳೇ ಅಲ್ಲ, ನಿಮ್ಗೆ ಬೇಕಾಗಿರೋದು ಪುಟ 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 ಅಷ್ಟೇ ಅಲ್ವಾ ಅಂತ ಹೇಳಿ ಕೋಪ ಮಾಡಿಕೊಂಡ್ರೆ ಇಲ್ಲಿ ವೈಷ್ಣವ್ ಕಾವೇರಿ ಕೃಷ್ಣವ್ರಿಗೆ ಅಯ್ಯೋ ನನ್ನ ಮಗಳು ನನ್ನ ತಂಗಿ ಬರ್ಡೇ ಮರ್ತ್ಬಿಟ್ವಲ್ಲ ಅನ್ಸತ್ತೆ. ಕನ್ವಿನ್ಸ್ ಮಾಡಲಿಕ್ಕೆ ಹೋದರೆ ಇಲ್ಲಿ ವಿಧಿ ಕನ್ವಿನ್ಸ್ ಆಗೋದಿಲ್ಲ, ನೀವು ಯಾರೂ ನನ್ನ ಫ್ಯಾಮಿಲಿನೇ ಅಲ್ಲ, ನನಗೆ ಫ್ಯಾಮಿಲಿನೇ ಇಲ್ಲ ಅಂದ್ಬಿಟ್ಟು ಹೋಗ್ಬಿಡ್ತಾಳೆ. ತದನಂತರ ಇಲ್ಲಿ ಲಕ್ಷ್ಮಿಗೆ ತುಂಬ ಬೇಜಾರಾಗತ್ತೆ, ಪಾಪ ವಿಧಿಗೆ ತುಂಬ ಬೇಜಾರಾಗಿದೆ ಅಂತ. ಆದರೆ ವೈಷ್ಣವ್ ವಿಧಿಗೆ ಏನು ಪಾರ್ಟಿ ಆಗಬೇಕು, ಸರ್ಪ್ರೈಸ್ ಕೊಡಬೇಕು, ಎಲ್ಲವೂ ಕೂಡ ಆಗತ್ತೆ, ಕೇಕ್ ಕೂಡ ಕಟ್ ಮಾಡ್ತಾಳೆ, ಪಾರ್ಟಿ ಕೂಡ ನಡೆಯುತ್ತೆ. ಬಟ್ ಅದಕ್ಕೂ ಮುನ್ನ ಇಲ್ಲಿ ಯಾವ ವಿಷಯ ಚರ್ಚೆ ಆಗ್ತಿತ್ತೋ ಆ ವಿಷಯಕ್ಕೆ ಉತ್ತರ ಸಿಗಬೇಕು ಅಂತ ವೈಷ್ಣವ್ ಕೇಳ್ತಾರೆ. ಈ ಕಡೆ ಕಾವೇರಿ ಅವ್ರು ಅಂದ್ಕೊಂಡ್ರು ನನ್ನ ಮಗಳು ಬಂದು ನನ್ನ ಬಚ್ಚಾ ಮಾಡಿಬಿಟ್ಲು ಅಂತ. ಆದರೆ ಅದು ಸುಳ್ಳಾಗೋಯ್ತು. ಯಾಕಂದರೆ ವೈಷ್ಣವ್ ಬಿಡ್ತಾನೆ ಇಲ್ಲ.
ಏನಪ್ಪ ಅವನು ಬಿಡದೇ ಇರೋ ರೀತಿ ಕಾಣಿಸ್ತದಾನಲ್ಲ ಅಂತ ಅನ್ಕೊಂಡಿದ್ದೆ. ಕಾವೇರಿ ಸತ್ಯವನ ಹೇಳೇ ಬಿಡ್ತಾರೆ. ಹೌದು, ನಿನ್ನ ಜಾತಕದಲ್ಲಿ ದೋಷ ಇದ್ದದ್ದು ನಿಜ ಅಂತ ಹೇಳಿ ದೋಷನ ನೀನು ನನಗೆ ಹೇಳಬೇಕಿತ್ತು ಅಥವಾ ಕೀರ್ತಿಗೆ ಹೇಳಬೇಕಿತ್ತು ಅಂದಾಗ ಕೀರ್ತಿ ನಿನ್ನ ಮದುವೆ ಆಗೋ ಹುಡುಗಿ ಅಂದಮೇಲೆ ಅವಳಿಗೂ ಕೂಡ ಗೊತ್ತಾಗಬೇಕಿತ್ತಲ್ವ, ಅದಕ್ಕೆ ಆ ವಿಷಯನ ಅವಳಿಗೆ ಹೇಳಬೇಕಾಯ್ತು. ಆದರೆ ನಾನು ಪರಿಪರಿಯಾಗಿ ಕೇಳ್ಕೊಂಡೆ, ನನಗೆ ಗೊತ್ತಿರಲಿಲ್ಲ ಈ ದೋಷದ ವಿಷಯ ಗೊತ್ತಿದ್ರೆ ಕೀರ್ತಿ ಈ ರೀತಿ ನಿನ್ನ ಬಿಟ್ಟು ಹೋಗ್ತಾಳೆ ಅಂತ. ಆದರೆ ಬಿಟ್ಟು ಹೋಗ್ಬಿಟ್ಲು ಅಂತ ಸುಳ್ಳು ಹೇಳ್ತಿದ್ದಾರೆ ಮಗದೊಮ್ಮೆ ಕಾವೇರಿಯವರು. ನಂತರ ವೈಷ್ಣವ, ಹೌದಾ, ಆರು ತಿಂಗಳಾದ್ಮೇಲೆ ನೀನು ಅವಳಿಗೆ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ಯಾ ಅಂದಾಗ, ಏನಪ್ಪ ನೀವಿಬ್ರು ಮದುವೆ ಆಗಿದ್ಮೇಲೆ ಮದುವೆ ಆದವ್ರಿಗೆ ಮತ್ತೆ ಮಾತು ಕೊಡೋದಾ, ಅವಳ ಮಾತನ್ನ ನಂಬ್ತಾ ಇದೆಯಾ ನೀನು ಅಂತಂದ್ರೆ ನನಗೆ ಯಾರ ಮಾತನ್ನ ನಂಬಬೇಕು ಅಂತ ಗೊತ್ತಾಗ್ತಿಲ್ಲ. I am still confusion. ಇದಕ್ಕೆಲ್ಲ ನಿಜವಾಗಿದ್ರೆ ಖಂಡಿತ ನನ್ನ ನಾನು ಕ್ಷಮಿಸ್ಕೊಳ್ಳುವುದಿಲ್ಲ. ಹಾಗಿದ್ರೆ ಕೀರ್ತಿ ನನ್ನ ಜಾತಕ ದೋಷಕ್ಕೆ ನನ್ನನ್ನು ಬಿಟ್ಟು ಹೋಗ್ಬಿಟ್ಲ ಅಂತ ವೈಷ್ಣವ ಅಪ್ಸೆಟ್ ಆಗ್ತಿದ್ದಾನೆ. ನೀನು ಅವತ್ತು ನನಗೆ ಹೇಳಿದ್ರೆ ಇಂಥ ಒಂದು ಪರಿಸ್ಥಿತಿ ಬರ್ತಿರ್ಲಿಲ್ಲ, ಇವತ್ತು ಲಕ್ಷ್ಮಿ ಅವ್ರಿಗೆ ಕೀರ್ತಿ ಏನು ಮಾಡಿದಾಳೆ ಅಂತ ಗೊತ್ತದೆ ಅಲ್ವಾ ಅಂತ ಹೇಳ್ತಿದ್ರೆ, ಈ ಕಡೆ ನೀನು ನಿನ್ನ ಹೆಂಡತಿ ಜೊತೆ ಚೆನ್ನಾಗಿದ್ಯಾ ಅಲ್ವಾ ಪುಟ್ಟ, ಅದಕ್ಕೋಸ್ಕರ ಯಾಕೆ ಹೇಳಬೇಕು ಅಂತ ಹೇಳಲಿಲ್ಲ, ನನಗೆ ನನ್ನ ಮಗಂಗೆ ಬೆಸ್ಟ್ ಸಿಗಬೇಕು ಅನ್ನೋದಷ್ಟೇ ಇದ್ದದ್ದು ಅಂದಾಗ, ಅಮ್ಮ ನಮ್ಮಿಬ್ರು ಕತೆ ಏನಾಗಿದೆ ಅನ್ನೋದು ನಿನಗೆ ಬೇಕಾಗಿಲ್ಲ, ಬೇಡವಾದ ವಿಷಯ ಅದು, ಆದರೆ ಇವತ್ತು ಎಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಿದ್ದಾರೆ ವೈಷ್ಣವ್. ಜೊತೆಗೆ ಇಲ್ಲಿ ಅಮ್ಮ ಎಷ್ಟು ಕನ್ವಿನ್ಸ್ ಮಾಡಿದ್ರು ಕೂಡ ಇಲ್ಲಿ ವೈಷ್ಣವ್ ಕನ್ವಿನ್ಸ್ ಆಗ್ತಿಲ್ಲ, ಮಾತನಾಡೋಕ್ಕೂ ಕೂಡ ಮುಂದಾಗ್ತಿಲ್ಲ. ಸಿಟ್ಟು ಮಾಡಿಕೊಂಡು ಹೋದ್ರೆ ಇಲ್ಲಿ ಕೃಷ್ಣವರು ಕಪಾಳಕ್ಕೆ ಬಾರಿಸ್ಬಿಡ್ತಾರೆ. ತಪ್ಪು ತಿಳಿದೇ ಮಾಡೋದು ತಪ್ಪನ್ನ ಕ್ಷಮಿಸ್ಬೋದು, ಆದರೆ ತಿಳಿದು ಎಂಥ ಪರಿಣಾಮ ಆಗುತ್ತೆ ಅಂತ ಗೊತ್ತಿದ್ರು ಕೂಡ ನೀನು ತಪ್ಪು ಮಾಡಿದ್ಯಾ ಅಲ್ವಾ, ನಿನಗೆ ಅದಕ್ಕೆ ಶಿಕ್ಷೆ ಅನುಭವಿಸ್ಲೇಬೇಕು ಅಂತ ಸಿಟ್ಟು ಮಾಡ್ಕೊಂಡು ಹೋದ್ರೆ ಅಮ್ಮ ಕೂಡ ನೀನು ಇಂಥವಳು ಅಮ್ಮನಾಗಿ ಮಾಡ್ತೀಯಾ ಅನ್ಕೊಂಡಿರ್ಲಿಲ್ಲ ಅಂತ ಅಜ್ಜಿ ಕೂಡ ಹೋಗ್ತಾರೆ. ಇದಕ್ಕೆಲ್ಲ ಕಾರಣ ನೀನೇ ಲಕ್ಷ್ಮಿ, ನೀನು ಇದನ್ನ ತಡಿಬಹುದಿತ್ತು, ಏನೋ ಸುಳ್ಳು ಹೇಳಿ, ಬಟ್ ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನಿನಗೆ ನನಗೆ ಇಷ್ಟೆಲ್ಲ ಅವಮಾನ ಆದರೆ ಖುಷಿ ಅಲ್ವಾ, ಇನ್ಸಿಡೆಂಟ್ ಆದರೆ ನಿನಗೂ ಕೂಡ ಅಂತಂದ್ರೆ ನನಗೂ ಕೂಡ ನಿಮ್ಮ ವಿಷಯದ ಬಗ್ಗೆ ಬೇಜಾರಿದೆ ಅತ್ತೆ, ಪರಿಸ್ಥಿತಿ ಬಗ್ಗೆ, ಬಟ್ ಏನು ಮಾಡೋದು, ಇದನ್ನು ನೀವು ತಂದ್ಕೊಂಡಿದ್ದು, ಇದನ್ನೆಲ್ಲ ನೀವು ಅವತ್ತೇ ಹೇಳಿದ್ರೆ ಇಂಥ ಪರಿಸ್ಥಿತಿ ನಿಮಗೆ ಬರ್ತಿರ್ಲಿಲ್ಲ ಅಂತ ಹೇಳಿ ಅವಳು ಕೂಡ ಖಡಕ್ಕಾಗಿ ಹೇಳಿದ್ರೆ, ಈ ಕಡೆ ವೈಷ್ಣವ್ ಹುಚ್ಚನಾಗಿ ಏನು ಮಾಡಬೇಕು ಅಂತ ಗೊತ್ತಾಗದೆ ರೂಮಲ್ಲಿ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದಾನೆ. ಏನು ಮಾಡಿಬಿಟ್ಟೆ ನಾನು, ಅಂಥದ್ದು ಏನಾಗೋಯ್ತು ನನ್ನಿಂದ, ಯಾಕಿಂತ ಕೆಲಸ ನಡೆದೋಯ್ತು, ಒಂದು ಜಾತಕ ನಮ್ಮ ನಡುವೆ ಇಂಥದ್ದೆಲ್ಲ ಮಾಡಿಬಿಡ್ತಾ ಮೂವರ ಬದುಕಲ್ಲಿ. ಹಾಗಿದ್ರೆ ಕೀರ್ತಿ ಅವತ್ತು ನನ್ನ ಪ್ರಶ್ನೆಗೆ ಉತ್ತರ ಕೊಡದೇ ಇದ್ದಿದ್ದು ಇದಕ್ಕ, ಹಾಗಿದ್ರೆ ಅವಳು ನನ್ನಿಂದ ದೂರ ಆಗಿದ್ದು ಇದಕ್ಕ, ಮತ್ತೆ ವಾಪಸ್ ಬಂದಿದ್ದು ಇದಕ್ಕ, ಹಾಗಿದ್ರೆ ಆರು ತಿಂಗಳಾದ್ಮೇಲೆ ಅಂತ ಹೇಳಿ ಅವಳು ನನ್ನನ್ನು ಲಕ್ಷ್ಮಿ ಅವ್ರ ಜೊತೆ ಮದುವೆ ಮಾಡಿಸಿದ್ಲ ಅನ್ನೋ ಎಷ್ಟು ಪ್ರಶ್ನೆಗಳು ಕಾಡ್ತಿದ್ದಾವೆ ವೈಷ್ಣವ್ನ. ಅಷ್ಟರಲ್ಲಿ ಲಕ್ಷ್ಮಿ ಬಂದಿದ್ದೆ, ವೈಷ್ಣವ್ ಪರಿಸ್ಥಿತಿ ನೋಡಿ ತುಂಬ ನೊಂದ್ಕೋತಾರೆ, because ಅವ್ರಿಗೆ ಗೊತ್ತಿತ್ತು ಇಂಥದ್ದೇ ಪರಿಸ್ಥಿತಿ ಬರುತ್ತೆ ಅಂತ. ಆದರೆ ಇವತ್ತೆಲ್ಲ ನಾಳೆ ಸತ್ಯ ಗೊತ್ತಾಗ್ಲೇಬೇಕಿತ್ತು ಅಲ್ವಾ ಅಂತ ಅಂದ್ಕೊಂಡು ಖಂಡಿತ ಯೋಚನೆ ಮಾಡಿ ಎಲ್ಲ ಒಳ್ಳೇದಾಗತ್ತೆ, ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಲಕ್ಷ್ಮಿ ಅನ್ಕೋತಾ ಇದ್ರೆ ಕಾವೇರಿ ಅವ್ರು ಬಂದಿದ್ದೆ ಡೋರ್ನ ಓಪನ್ ಮಾಡಿಬಿಟ್ಟ, ನಾನು ನಿನ್ನ ಜೊತೆ ಮಾತನಾಡಬೇಕು ಅಂತ ಸ್ವಲ್ಪ ಒಂಟಿಯಾಗು ಬಿಡೋಕೆ ಅವಕಾಶ ಕೊಡದೆ ಕಾಡಿ ಬೀಳ್ತಾ ಇದ್ರೆ ಇಲ್ಲಿ ಲಕ್ಷ್ಮಿ, ಬೇಡ ಅತ್ತೆ ಅವ್ರು ಒಂಟಿಯಾಗಿರ್ಲಿ, ಬಿಟ್ಟು ಬಿಡಿ, ಸ್ವಲ್ಪ ನೋವಾಗಿರತ್ತೆ ಅಂತ ಹೇಳ್ತಿದ್ರೆ ನೀನೆ ನನ್ನ ಪುಟ್ಟನ ವಿಷಯಕ್ಕೆ ಬರುವುದು ಬರಬೇಡ ಅಂತ ಗಲಾಟೆ ಮಾಡ್ತಾರೆ. ಅದರ ನಡುವೆ ವೈಷ್ಣವ್ ಬಂದಿದ್ದೆ ಕಾವೇರಿ ಅವ್ರ ಮೇಲೆ ಗಂಡ ಕಾರ್ಬಿಡ್ತಾನೆ, ನಿನ್ನ ಜೊತೆ ನನಗಿಷ್ಟ ಇಲ್ಲ, ಮೊದಲು ಇಲ್ಲಿಂದ ಹೊರಟೋಗ್ಬಿಡು ಅಂತ ಹೇಳಿ ಬೈದು ಕಳಿಸಿ ಲಕ್ಷ್ಮಿಯವ್ರನ್ನ ಕೂಡ ಒಂಟಿಯಾಗಿರ್ಬೇಕು ನಾನು ಅಂತ ಕಳಿಸ್ಬಿಡ್ತಾರೆ. ಈ ಕಡೆ ಗಂಡ ಕಳಿಸಿದ್ದು ಅವ್ರಿಗೆ ಮನ್ಸಿಗೆ ನೋವು ಬೇಜಾರಾಗುತ್ತೆ. ಬಟ್ ಆದರೂ ಕೂಡ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡ ಲಕ್ಷ್ಮಿ ಕೀರ್ತಿನ ಭೇಟಿ ಮಾಡಬೇಕು ಅಂತ ಹೊರಡ್ತಿದ್ರೆ ಆ ಕಡೆ ಕಾವೇರಿಯವರು ಗಂಡನ ಹತ್ರ ನೀವು ನಡ್ಕೊಂಡಿದ್ದು ಸರಿ ಇಲ್ಲ, ಹೆಂಡತಿ ಜೊತೆ ನಿಲ್ಬೇಕಲ್ವಾ ಅಂದಾಗ ನೀನು ಸುಳ್ಳಿನ ಸೌಧದಲ್ಲಿ ಖುಷಿ ಕಾಣ್ತಾ ಇದೆಯಾ, ಸುಳ್ಳಿನದ ಮೇಣದ ಅರಮನೆ ಕಟ್ಟಿದ್ಯಾ, ಅದಕ್ಕೆ ಸತ್ಯದ ಕಿಡಿತ ಹಾಕಿದ್ರೆ ಒಮ್ಮೆಲೆ ಕರಗಿ ಹೋಗ್ಬಿಡುತ್ತೆ, ನಿನ್ನ ಅಂತ್ಯ ಕೂಡ ಹಾಗೆ ಆಗತ್ತೆ. ಯಾಕಂದ್ರೆ ತಪ್ಪು ಮಾಡಿದ್ಮೇಲೆ ನೀನು ಶಿಕ್ಷೆ ಅನುಭವಿಸ್ಲೇಬೇಕಲ್ವಾ. ನಾಯಿ ಹೇಗೆ ಮೂಳೆಯಲ್ಲಿ ರುಚಿ ಇದೆ ಅಂತ ಸವ್ದು ದವಡೆನ ಹಾಳು ಮಾಡಿಕೊಂಡು ಸಾಯಿತು, ಹಾಗೆ ನೀನು ಕೂಡ ಸುಳ್ಳಿನಲ್ಲಿ ರುಚಿ ಕಾಣ್ತಿದ್ಯಾ ಅಂದಮೇಲೆ ಸುಳ್ಳಿನ ರುಚಿ ನಿನಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಹೇಳ್ತಾರೆ. ಕಾವೇರಿ ಅವ್ರಿಗೆ ಸಿಟ್ಟಾಗುತ್ತೆ. ತದನಂತರ ಯಾರಿಗೂ ಕೂಡ ನನ್ನ ಪುಟ್ಟನ ಬಗ್ಗೆ ಯೋಚನೆನೇ ಇಲ್ಲ ಅಂತ ಅಂದ್ಕೊಂಡು ಕೆಳಗಡೆ ಬಿದ್ದಿರೋ ಫೋಟೋನ ಸರಿ ಮಾಡಲಿಕ್ಕೆ ಹೋಗ್ತಿದ್ರೆ ಅತ್ತೆ ಎದುರುಗಡೆ ಬಂದಿದ್ದಾರೆ. ಅತ್ತೆ ಬಂದಿದೆ ಕಾವೇರಿ ಅವ್ರನ್ನ ತರಾಟೆಗೆ ತಗೊಂಡು ಭಯ ಬೀಳಿಸ್ತಾ ಇದ್ರೆ ಇಲ್ಲಿ ಲಕ್ಷ್ಮಿಗೆ ಎಲ್ಲಮ್ಮ ಹೋಗ್ತಿದ್ದೆ ಅಕ್ಕ, ಲಕ್ ಕೀರ್ತಿ ಎಂಥ ಕೆಲಸ ಮಾಡಿದಾಳೆ ನೋಡು, ನಿನ್ಗೆ ಅವಳೇ ಮಾಡಿದ್ದು ಅಂತ ರೌಡಿಗಳ ವಿಡಿಯೋ ತೋರಿಸಿದಾಗ ಅದನ್ನ ಅವರು ನನ್ಗಲ್ಲೂ ಕೂಡ ಹೇಳಿದ್ರು, ಕೀರ್ತಿನ ನಂಬೋದಿಲ್ವ, ಬೇರೆ ಯಾರನ್ನ ನಂಬೋರು ನೀವು, ಕೀರ್ತಿಗೂ ಕೂಡ ಅನ್ಯಾಯ ಆಗಿದೆ, ಕೀರ್ತಿ ನನಗೇನು ಕೂಡ ಮಾಡಿಲ್ಲ, ನಾನು ಅವಳನ್ನ ನೋಡಲೇಬೇಕು ಅಂತ ಕೀರ್ತಿ ಮನೆಗೆ ಲಕ್ಷ್ಮಿ ಹೋಗ್ತಾ ಇದ್ರೆ ಈ ಕಡೆ ಕಾವೇರಿ ಅವರ ಮನೆಗೆ ರೌಡಿಗಳು ಆಗಮನವಾಗ್ತಿದ್ದಾರೆ. ಈ ಕಡೆ ಯಾರಿಗೆ ಸುಪಾರಿ ಕೊಟ್ಟು ಕಿಡ್ನಾಪ್ ಮಾಡ್ಸೋಕೆ ಹೇಳಿದ್ರು ಆ ರೌಡಿಗಳು ಮನೆ ಮುಂದೆ ಬಂದು ನಿಂತಿದ್ದಾರೆ. ಈ ಕಡೆ ಅತ್ತೆ ನೋಡು, ನಿನ್ನ ಮಗನ ನನ್ನ ಮಗನಿಂದ ಹೇಗೆ ನನ್ನನ್ನು ದೂರ ಮಾಡಿದ್ಯೋ, ನೀನು ಕೂಡ ಅದೇ ಜಾಗಕ್ಕೆ ಬಂದಿದ್ಯಾ, ನಿನ್ನ ಮಗ ನಿನ್ನಿಂದ ದೂರ ಆಗ್ತಿದ್ದಾನೆ, ನಿನ್ನ ಮುಖವಾಡನ ಹೆಣ್ಮಕ್ಳುಗಳು ಬ ಬೈಲ್ ಮಾಡ್ತಾರೆ, ನಿನ್ನ ಅಂತ್ಯಕಾಲವಾಗತ್ತೆ, ನೋಡ್ತಾರು, ನನ್ನ ಶಾಪ ನಿನಗೆ ತಟ್ಟೆ ಬಿಡುವುದಿಲ್ಲ, ನಿನ್ನ ಮಗ ನಿನ್ನಿಂದ ದೂರ ಆಗೇ ಆಗ್ತಾನೆ ಅಂತ ಶಾಪ ಕೊಡ್ತದಾಗೆ ಹೆದರದಂಥ ಕಾವೇರಿಯವರು ವೈಷ್ಣವ್ ಕಾಲನ್ನ ಹೋಗಿ ಹಿಡಿದ್ಕೊಂಡ್ಬಿಡ್ತಾರೆ. ದಯವಿಟ್ಟು ಮಗನ ಕ್ಷಮಿಸ್ಬಿಡು ಅಂತ ಹೇಳಿ, ನಾನು ಬೇಕು ಅಂತ ಮಾಡಿದ್ದಲ್ಲ, ನನಗೆ ಗೊತ್ತಿರಲಿಲ್ಲ ಕೀರ್ತಿ ಈಗ ಹೋಗ್ತಾಳೆ ಅಂತ, ನಮ್ಮಿಂದ ಮುಚ್ಚಿಟ್ಟು ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಿದ್ದು ಅಂತ ಸಮರ್ಥನೆ ಮಾಡಿಕೊಂಡು ವೈಷ್ಣವ್ ಮನ ಕರಗ್ಸೋಕೆ ಮುಂದಾಗ್ತಿದ್ದಾರೆ. ಆದರೆ ವೈಷ್ಣವ್ ಮಾತ್ರ ಕೆಂಡ ಮಾಡಲ್ಲ ಆಗ್ತಿದ್ದಾನೆ, ನೀನು ಏನು ಮಾಡಿದ್ಯೋ ಅದನ್ನು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತಾರೆ. ಅದಕ್ಕೆ ಜೊತೆಗೆ ಈ ಕಡೆ ವೈಷ್ಣವ್ ಅಮ್ಮನ ಕ್ಷಮಿಸದ್ನ ಅನ್ನೋದನ್ನ ನೋಡಬೇಕಾಗಿದೆ. ಈ ಕಡೆ ಸುಪ್ರೀತ್ ಅವರು ಮನೆ ಕಡೆ ಬರ್ತಿದ್ರೆ ಆಲ್ರೆಡಿ ರೌಡಿಗಳು ಮನೆ ಮುಂದೆ ನಿಂತಿದ್ದಾರೆ, ಯಾರಿರ್ಬೋದು ಅಂತ ಅನ್ಕೋತಿದ್ದಾಗೆ ಕಾವೇರಿಯವರು ಆಚೆ ಬಂದು ನೋಡ್ತಿದ್ದಾರೆ. Because phone ಮಾಡಿದ್ದಾರೆ, ನಾವು ಹೊರಗಡೆನೇ ಇದ್ದೀವಿ ಬನ್ನಿ ಮೇಡಮ್ ಅಂತ ಹೇಳಿ. ಹಾಗಿದ್ರೆ ಕಾವೇರಿಯವರು ರೌಡಿಗಳನ್ನು ನೋಡಿ ತಬ್ಬಿಬ್ಬಾಗ್ತಿದ್ದಾರೆ. ರೌಡಿಗಳು ಮನೆ ಮುಂದೆ ಬಂದಿದ್ದು ಯಾಕೆ? ಕೀರ್ತಿ ಬಳಿ ದುಡ್ಡು ಕಿತ್ಕೊಂಡು ಈ ಕಡೆ ನಮಗೆ ಬರಬೇಕಾಗಿರೋ ದುಡ್ಡನ್ನು ಕೊಡಿ ಅಂತ ಬಂದಿದ್ದಾರೆ, ಅಥವಾ ಇದು ಎಲ್ಲವೂ ಕೂಡ ಕೀರ್ತಿ ಪ್ಲಾನ್ ಆಗಿದೆ, ದೊಡ್ಡ ಮಹಾ ಪ್ಲಾನನ್ನೇ ಮಾಡ್ಕೊಂಡಿದ್ದಾಳೆ ಈ ಕಡೆ ಕೀರ್ತಿ. ರೌಡಿಗಳನ್ನ ಬಿಟ್ಟು ಕಾವೇರಿ ಅವ್ರನ್ನ ಹೆದರಿಸಿ ರೆಡ್ ಹ್ಯಾಂಡ್ ಆಗಿ ಹಿಡ್ದಾಕೋ ಪ್ರಯತ್ನ ಮಾಡ್ತಿದ್ದಾಳೆ. ಅಥವಾ ಫಂಕ್ಷನ್ ನಡೆದು ವಿಧಿ ಬರ್ಡೇ ಪಾರ್ಟಿ ದಿನನೇ ಕೀರ್ತಿ ಬಂದು ಎಲ್ಲರ ಮುಂದೆ ಆ ವಿಡಿಯೋನ ದೊಡ್ಡ ಪರದೆ ಮೇಲೆ ರಿವೀಲ್ ಮಾಡೋದ್ರ ಮುಖಾಂತರ ಕಾವೇರಿಯವರ ಅಟ್ಟಹಾಸಕ್ಕೆ ಬ್ರೇಕ್ ನೀಡ್ತಾಳೆ. ಏನಾಗುತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರೆಯ.